ನಗರದ ಕೆಎಸ್ಎಸ್ ಪದವಿ ಪೂರ್ವ ಮಹಾವಿದ್ಯಾಲಯ ಗಜೇಂದ್ರಗಡ ಮತದಾರರ ಸಾಕ್ಷರತಾ ಕ್ಲಬ್ ಮತ್ತು ಎನ್ಎಸ್ಎಸ್ ಸಂಯುಕ್ತ ಆಶ್ರಯದಲ್ಲಿ ಬ್ಯಾಲೆಟ್ ಪೇಪರ್ ನಮೂನೆ 6 ಮತ್ತು ಇವಿಎಂ ಮಾಹಿತಿ ಹಾಗೂ ಎನ್ಎಸ್ಎಸ್ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಐಬಿ ದಂಡಿನ್ ವಹಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳ ಸ್ಥಾನವನ್ನು ಪದವಿ ಪೂರ್ವ ಕಾಲೇಜಿನ ಪ್ರಾಚಾರ್ಯರು ಎಚ್ಎನ್ ಗೌಡರ್, ಎಂಎ ಮಳಗಾವಿ, ಶೀತಲ್ ಓಲೇಕಾರ್ ಮಾತನಾಡಿದರು.
ಮತದಾರರ ಒಂದು ಸಾಕ್ಷರತಾ ಕ್ಲಬ್ ಅನ್ನು ಉದ್ಘಾಟನೆ ಮಾಡೋದ್ರ ಮೂಲಕ ಪಿಯು ವಿದ್ಯಾರ್ಥಿಗಳು, ಪದವಿ ಪೂರ್ವ ಮಹಾವಿದ್ಯಾಲಯದ ವಿದ್ಯಾರ್ಥಿಗಳು, 17 ವರ್ಷ ತುಂಬಿ 10 ತಿಂಗಳು ಪೂರೈಸಿದಂಥ ವಿದ್ಯಾರ್ಥಿಗಳನ್ನು ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಮಾಡೋದ್ರ ಮೂಲಕ, ಮತದಾನದ ಒಂದು ಮಹತ್ವವನ್ನು ತಿಳಿಸುವುದರ ಮೂಲಕ, ಪ್ರಜಾಪ್ರಭುತ್ವದ ಒಂದು ವ್ಯವಸ್ಥೆಯನ್ನು ಅದನ್ನ ಮೇಲ್ದರ್ಜೆಗೆ ಏರಿಸುವುದರ ಮೂಲಕ ಅದರ ಮಹತ್ವವನ್ನು ತಿಳಿದುಕೊಳ್ಳುವಂತ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ಅತ್ಯಂತ ವ್ಯವಸ್ಥಿತವಾದ ರೀತಿಯಲ್ಲಿ ಇವತ್ತು ನಾವು ನಮ್ಮ ಸಂಯೋಜನಾ ಅಧಿಕಾರಿಗಳಾಗಿರ್ತಕ್ಕಂಥ ಮಳಗಾವಿ ಸರ್ ಅವರು ಈಗಾಗಲೇ ಮತದಾನದ ಸಾಕ್ಷರತದ ಒಂದು ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಅಲ್ಲಿ ವಿದ್ಯಾರ್ಥಿಗಳನ್ನು, ಎರಡು ವಿದ್ಯಾರ್ಥಿಗಳನ್ನು ಅಲ್ಲಿ ಸದಸ್ಯರನ್ನಾಗಿ ಮಾಡೋದ್ರ ಮೂಲಕ, ಈ ಒಂದು ಕ್ಲಬ್ ಅನ್ನು ಕೂಡ ರಚನೆ ಮಾಡೋದ್ರ ಮೂಲಕ ಇಲ್ಲಿ ಒಂದು ಮತದಾರರ ಒಂದು ಮಹತ್ವ ಅದನ್ನ ವಿದ್ಯಾರ್ಥಿಗಳಿಗೆ ತಿಳಿಸುವುದರ ಮೂಲಕ ಅದರ ಒಂದು ಮಹತ್ವ ಏನಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗಳೇ ಅಲ್ಲೇ ಬಾಸ್ ಆಗಿ ಕೆಲಸ ಮಾಡೋದ್ರಿಂದ ಪ್ರಜೆಗಳು ತಮ್ಮ ಹಕ್ಕನ್ನು ಪಡೆದುಕೊಳ್ಬೇಕಾದ್ರೆ ಇಲ್ಲಿ 17 ವರ್ಷ 10 ತಿಂಗಳ ಪೂರೈಸಿದಂತ ಪ್ರತಿಯೊಬ್ಬ ಪ್ರಜೆ ತನ್ನ ಮತದಾನದ ಹಕ್ಕನ್ನು ಪಡೆದುಕೊಳ್ಳೋದ್ರ ಮೂಲಕ ಒಂದು ಜಾಗೃತಿ ಮೂಡಿಸುವಂತ ಕಾರ್ಯಕ್ರಮ. ಯಾರೂ ಕೂಡ ಮತದಾರರ ಪಟ್ಟಿಯಲ್ಲಿ ಸೇರ್ಪಡೆ ಆಗದೇ ಇರುವಂಗ ನೋಡಿಕೊಳ್ಳುವಂತ ಒಂದು ಯೋಜನೆ ಸರ್ಕಾರ ಇವತ್ತು ಹಮ್ಮಿಕೊಂಡಿದೆ. ಇದನ್ನ ಅತ್ಯಂತ ಯಶಸ್ವಿಯಾಗಿ ಪದವಿ ಪೂರ್ವ ಹಂತದಲ್ಲಿರುವಂತಹ ವಿದ್ಯಾರ್ಥಿಗಳನ್ನು ಮತದಾರರ ಪಟ್ಟಿಯಲ್ಲಿ ಸೇರಿಸುವುದರ ಮೂಲಕ ಆ ಜಾಗೃತಿ ಮೂಡಿಸುವಂತ ಒಂದು ಕಾರ್ಯಕ್ರಮ. ಅದನ್ನು ಇವತ್ತು ನಾವು ಉದ್ಘಾಟನೆ ಮಾಡೋದ್ರ ಮೂಲಕ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲಾಗುತ್ತೆ. ಜೊತೆಗೆ ನಾವೀಗಾಗಲೇ ರಾಷ್ಟ್ರೀಯ ಸೇವಾ ಯೋಜನೆ ಅದು ಯಾವಾಗ ಹುಟ್ಟಿತು, ಅದರ ಒಂದು ದಿನಾಚರಣೆಯನ್ನು ಕೂಡ ನಾವು 24ನೇ ತಾರೀಕಿಗೆ ಆಚರಣೆ ಮಾಡಬೇಕಾಗಿತ್ತು. ಆದ್ರೆ ಅದು 7 ದಿನದ ಒಳಗಾಗಿ ಆ ಕಾರ್ಯಕ್ರಮವನ್ನು ಆಚರಣೆ ಮಾಡಬೇಕಾಗಿದೆ. ಹೀಗಾಗಿ ಇವತ್ತು ನಮಗ ಒಂದು ಅವಕಾಶ, ಕಾಲಾವಕಾಶ ನಮ್ಮ ಸಂಸ್ಥೆಯ ನಿರ್ದೇಶಕರು ನಮಗ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಇವತ್ತ ರಾಷ್ಟ್ರೀಯ ಸೇವಾ ಯೋಜನೆ ನಮಗೆ ಏನ್ ಬೆಳೆಸುತ್ತಪ್ಪ ಅಂದ್ರೆ ನಾಯಕತ್ವದ ಗುಣ ಬೆಳೆಸ್ತೈತೆ, ಜೊತೆಗೆ ವ್ಯಕ್ತಿತ್ವ ವಿಕಾಸನ ಆಗತ್ತ, ಸಮಾಜದಲ್ಲಿ ನಾವು ಯಾವ ರೀತಿ ಬದುಕನ್ನು ಕಟ್ಟಿಕೊಳ್ಬೇಕು, ಸಮಾಜದಲ್ಲಿ ನಾವು ಯಾವ ರೀತಿ ಒಡನಾಟದಿಂದ ಇರಬೇಕನ್ನುವಂಥದ್ದನ್ನು ಕಲಿಸಿಕೊಡುವಂತ ಅತ್ಯಂತ ಮಹತ್ವದ ಯೋಜನೆ ಅಂದ್ರೆ ಅದು ರಾಷ್ಟ್ರೀಯ ಸೇವಾ ಯೋಜನೆ. ಅದು 1969 ಸೆಪ್ಟೆಂಬರ್ 24ರಂದು ಅದು ಅಸ್ತಿತ್ವಕ್ಕೆ ಬಂತು, ಸ್ಥಾಪನೆ ಮಾಡಲಾಯಿತು. ಹಾಗಾದ್ರೆ ಇದು ಮಹಾತ್ಮ ಗಾಂಧೀಜಿಯವರ ಕನಸಿನ ಕೂಸು. ಯಾವುದು? ರಾಷ್ಟ್ರೀಯ ಸೇವಾ ಯೋಜನೆ. ಈ ಯೋಜನೆ ಮಹಾತ್ಮ ಗಾಂಧೀಜಿಯವರ ಕನಸಿನ ಕೂಸಾಗಿರುವುದರಿಂದ ಮೊದಲ ಕೇವಲ ವಿಶ್ವವಿದ್ಯಾಲಯದ ಮಟ್ಟದಲ್ಲಿ ಮಾತ್ರ ಇದನ್ನ ಜಾರಿಗೆ ಮಾಡಲಾಯಿತು. ಆನಂತರ ಏನಪ್ಪ ಅಂದ್ರೆ ಪದವಿ ಪೂರ್ವ ಹಂತದಲ್ಲಿ ಕೂಡ ಇದನ್ನ ಕೊಡಬೇಕು. ಪದವಿ ಪೂರ್ವ ಹಂತದಿಂದಲೇ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆ ಜಾಗೃತಿ ಮೂಡಿಸುವಂಥದ್ದು, ರಾಷ್ಟ್ರವನ್ನು ಕಟ್ಟುವಂಥದ್ದು, ನಾಯಕತ್ವದ ಗುಣಗಳನ್ನು ಬೆಳೆಸುವಂಥದ್ದು, ವ್ಯಕ್ತಿತ್ವ ವಿಕಾಸನ ಮಾಡಿಕೊಳ್ಳುವಂಥದ್ದು ಇದು ಪದವಿ ಪೂರ್ವ ಹಂತದಿಂದಲೇ ಆಗ್ಬೇಕನ್ನುವಂಥ ವಿಚಾರವನ್ನು ಇಟ್ಟುಕೊಂಡು ಅದನ್ನ ಇವತ್ತ ಪದವಿ ಪೂರ್ವ ಹಂತದವರೆಗೂ ಕೂಡ ವಿಸ್ತರಣೆ ಮಾಡಲಾಯಿತು.
ಈ ಒಂದು ತಿಂಗಳಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಅಂಶ ಏನಪ್ಪಾ ಅಂತಂದ್ರೆ, ಮತದಾರರ ನೋಂದಣಿ ಮಾಡಲಿಕ್ಕೆ ಇರ್ತಕ್ಕಂಥ ನಮೂನೆ 6, ಈ ಫಾರ್ಮ್ ಬಗ್ಗೆ ಹಾಗೂ EVM machine. EVM ಅಂದ್ರೆ yes, very good, electronic voting machine. ಜೊತೆಗೆ ಎಪಿಕ್ ಕಾರ್ಡ್, ನಿಮ್ಮ ಮತದಾರರ ಗುರುತಿನ ಚೀಟಿ. ಈ ಮೂರು ವಿಷಯಗಳ ಬಗ್ಗೆ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಂಡಿದ್ದು. ನಿಮಗೆ ಗೊತ್ತಿರ್ಬೋದು, ನಮ್ಮ ಭಾರತದ ಸಂವಿಧಾನ ಅಂಗೀಕಾರ ಆಗಿಂದ ಮೊದಲ ಚುನಾವಣೆ 1951 52ರಲ್ಲಿ ನಡೆಯಿತು. ತದನಂತರ ಆಗಿನ ಸಂದರ್ಭದೊಳಗ ಕೇವಲ ಮತದಾರರ ಪಟ್ಟಿಯಲ್ಲಿ ಹೆಸರುಗಳು ಮಾತ್ರ ಇದ್ದು ಫೋಟೋ ಇದ್ದಿಲ್ಲ. ಅವಾಗ ಈ ಮತದಾನ ಅಷ್ಟೊಂದು ಗಂಭೀರತೆಯನ್ನ ಪಡ್ಕೊಂಡಿದ್ದಿಲ್ಲ ಮತ್ತು ಮೌಲ್ಯವಾಗಿದ್ದಿಲ್ಲ. ಯಾಕಂದ್ರೆ ಯಾರು ಯಾರ ಹೆಸರಲ್ಲಿ ಹಾಕ್ತಾರೋ ಗೊತ್ತಾಗ್ತಿದ್ದಿಲ್ಲ. ತದನಂತರ ಏನಪ್ಪಾ ಅಂತಂದ್ರೆ, ಈ 1993ರೊಳಗ ಮುಖ್ಯ ಚುನಾವಣಾ ಆಯುಕ್ತರಾಗಿರ್ತಕ್ಕಂಥ TN ಶೇಷನ್ರವರು ಮತದಾರರ ಗುರುತಿನ ಚೀಟಿಯನ್ನ ಜಾರಿಗೆ ತರ್ತಾರ. ಅದ್ರೊಳಗೆ ಏನಪ್ಪಾ ಅಂತಂದ್ರೆ ಏನೇನಿರುತ್ತೆ ಹೇಳ್ರಿ? ಹೆಸರು, ಫೋಟೋ, ಜೊತೆಗೆ ವಿಳಾಸ, ಹಾಗೆ ನಿಮ್ಮ ವಯಸ್ಸು, ಮತ್ತೆ ನೀವು ಯಾವ ಕ್ಷೇತ್ರಕ್ಕೆ ಸಂಬಂಧಪಟ್ಟಿರಿ ಅನ್ನೋದು ವಿಳಾಸ ಇರುತ್ತ. ಈ ಮುಖಾಂತರ ಏನಾಯ್ತು? ವೋಟಿಂಗ್ ಪ್ರಾರಂಭ ಆಯಿತು. ತದನಂತರ ಕಾಲ ತಂತ್ರಜ್ಞಾನಕ್ಕೆ ತಿರುಗಿತು. ತಂತ್ರಜ್ಞಾನಕ್ಕೆ ತಿರುಗಿಂದ EVM machine ಬಂತು. ಮೊದಲು ವೋಟ್ ಹಾಕ್ಬೇಕಾದ್ರೆ ಈ ತರ ಬ್ಯಾಲೆಟ್ ಪೇಪರ್ ಇರ್ತಿತ್ತು. ಇದು ನೋಡಿ ಕಾಣುತ್ತಲ್ಲ ನಿಮ್ಗೆ? ಚಿಹ್ನೆ, ಹೆಸರು. ನಾನೇನು ಸ್ವಲ್ಪ ಅವುಗಳು ಯಾವುದನ್ನು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಂಗಿಲ್ಲ, ಬೇರೆದನ್ನ ನಾನೇ ಈ ತರ ಕ್ರಿಯೇಟ್ ಮಾಡ್ಕೊಂಡ್ ಬಂದಿದ್ದೀನಿ. ಈ ಕಾಣುತ್ತಲ್ಲ ಇದು, ಈ ತರ ಬ್ಯಾಲೆಟ್ ಪೇಪರ್ ಅಂತ ಕರಿತೀವಿ ನಾವು ಇದನ್ನ. ಈ ಬ್ಯಾಲೆಟ್ ಪೇಪರ್ನೊಳಗ ಒಬ್ಬ ಮತದಾರ ತನಗೆ ಯಾವ ಪಕ್ಷದ ಅಭ್ಯರ್ಥಿ ಇಷ್ಟಾನೋ ಅವನಿಗೆ ಏನ್ ಮಾಡ್ತಿದ್ರು, ಇದರಲ್ಲಿ ಒಂದು ಶೀಲ್ ಕೊಡ್ತಿದ್ರು. ಶೀಲ್ ಹಾಕೋದ್ರ ಮುಖಾಂತರ ಅದನ್ನ ಮಡಿಚಿ ಆ ಡಬ್ಬಿ ಒಳಗೆ ಹಾಕಿ ಹೋಗ್ತಿದ್ರು ಹಿಂದಿನ ಒಂದು ಮತದಾನದ ವ್ಯವಸ್ಥೆ ಒಳಗ. ಈಗ EVM machine ಬಂದಿದ್ದ ಏನಾಗೈತಿ, ಅದ್ರೊಳಗೆ ಎಷ್ಟು ಯೂನಿಟ್ ಅದಾವು? ಎರಡು ಯೂನಿಟ್. ಒಂದು ಬ್ಯಾಲೆಟಿಂಗ್ ಯೂನಿಟ್, ಮತ್ತೊಂದು ಕಂಟ್ರೋಲಿಂಗ್ ಯೂನಿಟ್. ಹೌದಾ? ಬ್ಯಾಲೆಟಿಂಗ್ ಯೂನಿಟ್ ಅಂದ್ರೆ ಈ ಬ್ಯಾಲೆಟ್ ಪೇಪರ್ ಇರುತ್ತಲ್ಲ, ಇದನ್ನ ಬ್ಯಾಲೆಟಿಂಗ್ ಯೂನಿಟ್ ಅಂತ ಮಾಡ್ಕಟ್ಟ ಒಂದು ಮಷೀನ್ ಐತಿ. ಆ ಮಷೀನ್ ಒಳಗೆ ಹೋಗಕಟ್ಟ ನಾವೇನ್ ಮಾಡ್ಬೇಕು, ನಮಗೆ ಯಾವ ಅಭ್ಯರ್ಥಿ ಇರ್ತಾನೆ ಅದ್ರ ಮುಂದೆ ಒಂದು ನೀಲಿ ಬಟನ್ ಇರುತ್ತೆ, ಆ ಬಟನ್ ಪ್ರೆಸ್ ಮಾಡಿದಾಗ ಏನಾಗ್ತೈತಿ, ನಾವ್ ಯಾವ ಅಭ್ಯರ್ಥಿಗೆ ಚಾಯ್ಸ್ ಮಾಡ್ತೀವಿ, ಆಯ್ಕೆ ಮಾಡ್ತೀವಿ, ಆ ಅಭ್ಯರ್ಥಿಯ ಏನು ಚಿಹ್ನೆ ಇರುತ್ತಲ್ಲ, ಪಕ್ಷದ ಚಿಹ್ನೆ, ಅದು VVPAT ಕಾಣುತ್ತ. ಈ ಒಂದು ಮಷೀನ್ ಕಂಟ್ರೋಲಿಂಗ್ ಯೂನಿಟ್ ಯಾರ ಕೈಯಾಗಿರುತ್ತಪ್ಪ ಅಂದ್ರ ಮತಗಟ್ಟೆ ಎಷ್ಟನೇ ಅಧಿಕಾರಿ? ಎಸ್, ಕರೆಕ್ಟ್, ಮೂರನೇ ಅಧಿಕಾರಿ ಕೈಯಾಗಿರುತ್ತ. ಇಲ್ಲೇ ಮತದಾನ ಶೀಘ್ರವಾಗಿ ಆಗುವ ಮುಖಾಂತರ ಏನೋ ಚುನಾವಣೆಗಳು ಶೀಘ್ರ ಸಮಯದೊಳಗ ಮುಗಿತಕ್ಕಂಥ ಕಂಡು ಬರುತ್ತಾ. ನೀವು ಕೂಡ ಈಗ ಸೆಕೆಂಡ್ PUC ವಿದ್ಯೆ ಇರ್ತಕ್ಕಂಥ ವಿದ್ಯಾರ್ಥಿಗಳು ಕೆಲವೊಬ್ಬರು 18 ವರ್ಷದ ಸಮೀಪ ಅದೀರಿ, ಕೆಲವೊಬ್ಬರು 18 ವರ್ಷ ತುಂಬಿರಬಹುದು. ಹಾಗೆ ನಿಮ್ಮೂರಲ್ಲಿ ಕೂಡ 18 ವರ್ಷ ತುಂಬಿರ್ತಕ್ಕಂಥ ಅನೇಕ ಜನರಿರ್ಬೋದು. ಅವ್ರು ಇನ್ನೂ ಕೂಡ ಮತದಾರರ ನೋಂದಣಿಯನ್ನ ಮಾಡಿಸ್ಕೊಂಡಿರಂಗಿಲ್ಲ. ಅವ್ರಿಗೇನಪ್ಪಾ ಅಂತಂದ್ರೆ ನಮೂನೆ 6 ಅಂತ ಬರುತ್ತಾ, ಅದನ್ನ ನಮಗೆ ಇಲಾಖೆ ಮುಂದಿನ ಒಂದು ದಿನಮಾನದೊಳಗೆ ನಿರ್ದೇಶನ ನೀಡುತ್ತಾ. ಆ ಪ್ರಕಾರ ನಾನು ನಿಮ್ಗ ಇಲಾಖೆ ಕೊಟ್ಟಿರ್ತಕ್ಕಂಥ ಟ್ರೈನಿಂಗ್ ನಾನು ನಿಮಗೂ ಕೊಡ್ತೀನಿ. ನೀವು ಕೂಡ ಏನಪ್ಪಾ ಅಂತಂದ್ರ ನಿಮ್ಮ ಊರಲ್ಲಿರ್ತಕ್ಕಂಥದ್ದು ಜೊತೆಗೆ ನಿಮ್ಮದು ಏನು ವೋಟರ್ ರಿಜಿಸ್ಟ್ರೇಷನ್ ID card ಬರುತ್ತಲ್ಲ, ಅದು ನೀವು ಒಂದು ಆ್ಯಪ್ ಅದ, ಗೌರ್ಮೆಂಟ್ ಬಿಟ್ಟಿರ್ತಕ್ಕಂಥ ಆ್ಯಪ್, ಆ ಆ್ಯಪ್ನಲ್ಲಿ ಹಾಕುವ ಮುಖಾಂತರ ನೀವು ಕೂಡ ನಿಮ್ಮ ಮತದಾರರ ಗುರುತಿನ ಚೀಟಿಯನ್ನ, ಎಪಿಕ್ ಕಾರ್ಡ್ ಅನ್ನ ಪಡಿಬಹುದು. ಯಾಕಂದ್ರೆ ಈಗಿನ ದಿನಮಾನದೊಳಗ ದೇಶದ ನಿರ್ಮಾಣದಲ್ಲಿ ಯುವಕರ ಪಾತ್ರ ಬಹಳ ಪ್ರಾಮುಖ್ಯತೆಯನ್ನ ಪಡೆದಿರುವುದರಿಂದ ನೀವು ದೇಶ ನಿರ್ಮಾಣದಲ್ಲಿ ಮುಂದೆ ಬರಬೇಕು ಅಂತಂದ್ರೆ ನಿಮಗೆ ಮೊದಲು ವೋಟರ್ ID ಬೇಕು. ವೋಟರ್ ID ಬೇಕಪ್ಪ ಅಂತಂದ್ರ ಈ ಒಂದು ಆ್ಯಪ್ ಮುಖಾಂತರ ನೀವು ರಿಜಿಸ್ಟ್ರೇಷನ್ ಆಗಬೇಕು. ಸೊ ಇಷ್ಟು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿ.
ಕಾರ್ಯಕ್ರಮದಲ್ಲಿ RV Pattar, PS Hullur, Devu Kattimani, ಭೂಗೋಳಶಾಸ್ತ್ರ LK Chandukar, SB Pujar, SA Nadaf, SY Avadhut, Kavyashree, BS Saknur ಸೇರಿದಂತೆ ಅನೇಕರು ಇದ್ದರು.
ಕುರಿತಾಗಿ ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಅನಿಸ್ತು. ಮತದಾರ ಅಂತಂದ್ರೆ ಇಡೀ ಒಂದು ಏನು ಚೌಕಟ್ಟಿರುತ್ತಲ್ಲ, ಒಂದು ದೇಶದ ಚೌಕಟ್ಟನ್ನ ಬದಲಾವಣೆ ಮಾಡುವಂತ ಒಂದು ವ್ಯವಸ್ಥೆ ಯಾರ ಕಡೆಗೆ ಐತಪ್ಪ ಅಂತಂದ್ರ ಯಾರ ಕಡೆಗೂ ಇಲ್ಲ, ಅದು ನಮ್ಮ ಒಂದು ಬೆರಳಿನ ತುದಿ ಹತ್ರ ಇದೆ. ಆ ಒಂದು ಬೆರಳಿನ ತುದಿ ಯಾವ ರೀತಿಯಾಗಿರ್ಬೇಕಪ್ಪ ಅಂತಂದ್ರ, ಒಬ್ಬ ಪೆನ್ ಹಿಡಿದು ಯಾವ ರೀತಿ ಈಗ ನಾವು ಸಮಾಜವನ್ನ ತಿದ್ದುವಾಗ ಪೆನ್ ಹಿಡಿದು ಯಾವ ರೀತಿ ತಿತ್ತೀವಿ, ಅದೇ ರೀತಿ ಈ ಒಂದು ದೇಶವನ್ನ ಬದಲಾವಣೆ ಮಾಡಬೇಕು ಅಂತಂದ್ರೆ ಯುವ ಮತದಾರರ ಕೈಯಾಗೈತೆ. ಯುವ ಮತದಾರರು ಯೋಚನೆ ಮಾಡುವಂತದ್ದು ಶಕ್ತಿ ಉಳ್ಳಂತವ್ರು. ನಾವು ಅದ ಹುರುಪ್ನಾಗ ಇರ್ತೀವಿ, ಮತ ಮಾಡ್ಬೇಕು, ನಾವು ಓಟ್ ಹಾಕ್ಬೇಕು ಅಂತೇಳಿ. ಓಟು ಅಂತಂದಾಗ ಒಂದ್ ನೆನಪು ಬರುತ್ತ. ಹಿಂದಕ್ಕೆ ಯಾರೋ ಹೇಳಿದ್ರು ಓಟು ಇನ್ನೂ ಹಾಕಿಲ್ಲ. ಯಾರು ಹೇಳಿದ್ರು? ಸಾಧು ಕೋಕಿಲ ಅಂತ. ಯಾವ ಪಿಕ್ಚರ್ನಾಗ ಹೇಳ? ಸುಂಟ್ರಗಾಳಿ ಪಿಕ್ಚರ್. ಅದ್ಭುತವಾಗಿ ಕಾಮಿಡಿ ಒಳಗೆ ಕಾಮಿಡಿಯಾಗಿ ತಾವು ತಿಳ್ಕೊಬಾರ್ದು, ಅದನ್ನು ವಿಮರ್ಶಾತ್ಮಕವಾಗಿ ಮಾಡಿ ನೋಡಿದ್ರಪ್ಪ ಅಂತಂದ್ರ ಪ್ರಸ್ತುತ ಸನ್ನಿವೇಶ ಕೂಡ ಹಂಗೆ ಐತಿ. ಆದ್ರೆ ಈಗ ಹಂಗಿಲ್ಲ. ಇವತ್ತಿನ ಪ್ರಸ್ತುತದೊಳಗಿರ್ತಕ್ಕಂಥ ಯುವಕರು ಏನದಿರಲ್ಲ, ಯುವಕ ಯುವತಿಯರಾಗಿರ್ಬೋದು, ಯುವ ಮತದಾರರು ಭಾರಿ ಒಂದು ತುಲನಾತ್ಮಕವಾಗಿ ಆ ಒಂದು ಓಟುಗಳನ್ನ ಹಾಕ್ತಾ ಇದ್ದಾರೆ. ಯಾಕೆ ಓಟುಗಳನ್ನ ಹೆಚ್ಚಿನ ಸಂಖ್ಯೆಯೊಳಗೆ ಕಳೆದ ಬಾರಿ ಎಲೆಕ್ಷನ್ ಆದಾಗ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಮತದಾರರು ಸಂಖ್ಯೆ ಕಡಿಮೆ ಆಗಿತ್ತು. ಅದರಲ್ಲಿ ಯುವಕರು ನೋಟಾಗಳಿಗೆ ಮೊರೆ ಹೋಗಿದ್ದಾರೆ, ನೋಟಾಗಳಿಗೆ ಮೊರೆ ಹೋಗಿದ್ದಾರೆ. ನಮ್ಮ ದೇಶವನ್ನ ನಾವು ನೋಟಾ ಕೂಡಕತ್ತೀವಿ. ನೋಟ್ ಅಲ್ಲ, ನೋಟಾ. ಬ್ಯಾಲೆಟ್, ನೀವು ಏನ್ ಬ್ಯಾಲೆಟ್ ಶೀಟ್ ಇರುತ್ತಲ್ಲ, ಆ ಬ್ಯಾಲೆಟ್ ಶೀಟ್ ಒಳಗೆ ನೋಟಾ ಅನ್ನೋ ಒಂದು ಆಪ್ಷನ್ ಇರುತ್ತೆ. ಆ ಆಪ್ಷನ್ ಎಲ್ಲರೂ ಗೊತ್ತಾಗತ್ತೆ. ಅಂದ್ರೆ ಈ ಮೇಲಿನ ಯಾರು ಕೂಡ ನಮಗ ಬೇಡ, ನಾವು ನೋಟಾ ಈ ದೇಶನ ಆಳಲು ಅಥವಾ ಈ ಒಂದು ನಮ್ಮ ಸ್ಥಳೀಯ ಒಂದು ಜನಪ್ರತಿನಿಧಿಗಳಾಗಿ ಇವರು ಯಾರೂ ಲಾಯಕ್ಕಿಲ್ಲ, ಬೇಡ ಅಂತೇಳಿ ನೋಟ ಹಾಕಾಕತ್ತಾರ. ಆ ನೋಟ ಹಾಕೋದನ್ನ ನಾವು ತಿಳುವಳಿಕೆಯಿಂದ ಇವರು ಒಬ್ಬರ ಆಯ್ಕೆ ಮಾಡ್ಬೇಕು. ನೋಟ ಹಾಕಿದ್ರೆ ನಮ್ಮ ಹಕ್ಕನ್ನ ನಾವು ನಾಶ ಮಾಡ್ಕೊಂಡಂಗ, ನಾವು ದೇಶಕ್ಕೆ ಉತ್ತಮವಾಗಿರ್ತಕ್ಕಂಥ ಒಂದು ಆಡಳಿತ ನೀಡುವಂತ ಒಬ್ಬ ಅವನ್ನ ಕಳೆದುಕೊಂಡಂಗ. ಯುವ ಮತದಾರ ಏನದಿರಲ್ಲ, ಇವತ್ತಿನ ಒಂದು ಪ್ರಸ್ತುತದೊಳಗ ಯುವಕರೇ ಈ ದೇಶದ ಆಸ್ತಿ. ಸೊ ಹಾಗಾಗಿ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರ, ಒಳ್ಳೆ ರೀತಿ ಒಳಗ ಮತದಾನವನ್ನ, ಈಗ ನೀವು ಮನ್ಯಾಗ ಹಿರಿಯರು ಇರ್ತಾರ, ಈಗ ಬಹುಶಃ ಒಂದು 80 ವರ್ಷ ಮೇಲ್ಪಟ್ಟವ್ರ ಮನೆಗೆ ಬರ್ತಾರ ಓಟ್ ಹಾಕಿಸ್ಕೊಳಕ್. 80 ವರ್ಷ ಮೇಲ್ಪಟ್ಟವ್ರ ಮನೆಗೆ ಬರ್ತಾರ. ಮನೆಗೆ ಬಂದಾಗ ಯಾರೋ ನಿಮ್ಮ ಮನ್ಯಾಗ ಒಬ್ರು ಹಿರಿಯರು ಹೇಳ್ತಾರ, ಹಾ ಇದಕ್ಕೆ ಹಾಕ್ಬೇಕು ನೋಡಪ್ಪ, ಹಾ ಇದಕ್ಕೆ ಹಾಕ್ಬೇಕು ನೋಡ ಅಂದಾಗ ಅದನ್ನ ನಾವು ತೆಗಿಬೇಕು. ಸೊ ಯಾಕೆ ನಾ ಈ ಮಾತು ಹೇಳ್ತೇನೆ ಅಂತಂದ್ರ, ಇವತ್ತಿನ ನಾವು ಅಡಿಯಾಳಾಗಿ ಬದುಕಬಾರ್ದು, ಇನ್ನೊಬ್ಬರ ಕಡೆ ಅಡಿಯಾಳಾಗಿ ಬದುಕಬಾರ್ದು. ಅವ್ರು ಯಾರೋ ಹೇಳ್ತಾರ, ಏನೋ ಮಾಡ್ತಾರ, ನಮಗೆ ವಿವೇಚನೆ ಶಕ್ತಿ ಐತಿ, ನಾವು ಯುವಕರದೀವಿ. ಸೊ ಹಾಗಾಗಿ ಇವತ್ತಿನ ದಿನಮಾನದೊಳಗೆ ನಾನು ಅತಿ ಹೆಚ್ಚು ಅಂದ್ರೆ ಸುಮಾರು ನಾವು ವರದಿ ಮಾಡಕ್ ಹೋಗಿರ್ತೀವಿ. ವರದಿ ಮಾಡದಂತ ಸಂದರ್ಭದೊಳಗ ಇವತ್ತಿಗೂ ಕೂಡ ನಾನು ಒಂದು ಸಾರಿ ನಾನು ಯಾವ್ದೋ ಒಂದು ಹಳ್ಳ್ಯಾಗ ಎಲೆಕ್ಷನ್ ಇದು ಮುಗಿಸ್ಕೊಂಡು ಒಂದ್ಸಾರಿ ಒಂದು ಅಜ್ಜಿ ಬಂದ್ಲು. ಅಜ್ಜಿ ಕೇಳಿದೆ, ಓಟ್ ಹಾಕಿದೆ ನಮ್ಮ ಅಂದೆ. ಹಾಕಿದೆ. ಯಾರಿಗೆ ಹಾಕಿದೆ? ಏ, ನಮ್ಮ ಮನೆಯವ್ರು ಹೇಳಿದ್ರೆ ಹಾಕಿದೆ. ಒಂದ್ಸಾರಿ ಒಬ್ಬ ಫಸ್ಟ್ ಟೈಮ್ ವೋಟರ್ ಮಾತಾಡ್ಸಿದೆ. ಫಸ್ಟ್ ಟೈಮ್ ವೋಟರ್ಸ್ ಮಾತಾಡ್ಸಿದೆ. ಅವ್ನು ಭಾರಿ ಚಂದ ಉತ್ತರ ಕೊಟ್ಟ. ಸರ್, ನಾನು ವೋಟಿಂಗ್ ಅಂದ್ರೆ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಹೋಗಿದ್ದೆ. ನಂದು ವೋಟಿಂಗ್ ಬಂದೈತಿ ಅಂತ ಗೊತ್ತಾದಾಗ ನನಗೆ ಮೂರು ಮಂದಿ ಬಂದು ಭೇಟಿ ಆದ್ರು ಸರ್ ಅಂತಂದವ್ರು. ನನಗೆ ಮೂರು ಮಂದಿ ಬಂದು ಭೇಟಿ ಆದ್ರು ಅಂತ. ಹೌದಾ, ಚಲೋ ಆತು. ಏನ್ ಮಾಡಿದಪ್ಪ ಅಂತ ಕೇಳಿದೆ. ಮೂರು ಮಂದಿ ಭೇಟಿ ಆದ್ರು ಸರ, ಮೂರು ಮಂದಿ ನಾಲಾಯಕರು ಅಂತ ಗೊತ್ತಾ ಸರ, ನೋಟ ಹಾಕಿ ಬಂದೆ. ಅಲ್ಲೋ, ನಿನ್ನ ಹಕ್ಕನಾಗ ನಿನ್ನ ಏನಪ್ಪ ತುಳು ಸಾಯಿಸ್ಬಿಟ್ಟಲ್ಲಪ್ಪ ನಿನ್ನ ಹಕ್ಕನ ನೀನು ಅಂತ ನಾ ಕೇಳಿದಾಗ, ಸರ್ ನಾನು ಈ ನೋಟ ಹಾಕ್ಲಿಲ್ಲ ಅಂತಂದ್ರ ಅವ್ರು ನಮ್ಮ ದೇಶನ ಸಾಯಿಸ್ತಿದ್ರು ಅಂತಂದ. ಅಂದ್ರ ನಮ್ಮ ದೇಶವನ್ನ ಉಳಿಸೋ ಶಕ್ತಿ ಯಾರ ಕಡೆ ಐತಿ? ನಿಮ್ ಕಡೆ ಐತಿ, ಯುವಕರ ಕಡೆ ಐತಿ, ಯುವ ಮತದಾರರ ಕಡೆಗೆ ಐತಿ. ನೀವು ಏನಾದ್ರೂ ಮನ್ಯಾಗ ಬದಲಾವಣೆ ಅಥವಾ ಈ ದೇಶವನ್ನ ಉತ್ತಮ ಪ್ರಜೆಗಳ ಕೈಯಾರನಿಗೆ, ಉತ್ತಮ ಜನಪ್ರತಿನಿಧಿಗಳ ಕೈಯಾಗ ಕೊಡಬೇಕು ಅಂತಂದ್ರ ಯುವ ಮತದಾರರು ತಮ್ಮ ಮನೆಯಲ್ಲಿರ್ತಕ್ಕಂಥ ಅನಕ್ಷರಸ್ಥರಾಗಿರ್ತಕ್ಕಂಥ ಬಾಲಕರು ಇರ್ತಾರೆ ಅಥವಾ ಅನಕ್ಷರಸ್ಥರಿರ್ತಾರೆ. ನಿಮ್ಮ ಊರಿನಲ್ಲಿರ್ತಕ್ಕಂಥ ಅನಕ್ಷರಸ್ಥರಿಗೆ ನೀವು ಯಾರು ಸೂಕ್ತ ಅನ್ನೋದನ್ನ ತಿಳಿಸ್ರಿ ಜನರಿಗೆ. ಅಥವಾ ತಿಳಿದೇ ಇರ್ತಕ್ಕಂಥ ನೀವು ಯುವಕರು, ನೀವು ತಿಳಿದಿರ್ತಕ್ಕಂಥವ್ರು, ನೀವೆಲ್ಲ ತಿಳಿಸಿ ಅವ್ರಿಗೆ ಒಳ್ಳೆ ರೀತಿ ಒಳಗ ಮತದಾನ ಮಾಡಲು ಉತ್ಸಾಹವನ್ನ ತುಂಬ್ರಿ. ನೀವು ಉತ್ಸಾಹ ಕಳ್ಕೊಳಕ್ ಹೋಗ್ಬೇಡ್ರಿ. ನಾನು ಕಳೆದ ಬಾರಿ ಇಲ್ಲೇ ಈ ಎಲೆಕ್ಷನ್ ಒಳಗೆ ಗಜೇಂದ್ರಗಡದೊಳಗ ಫಸ್ಟ್ ಟೈಮ್ ವೋಟರ್ಸ್ ಇದು ಮಾಡಕ್ ಹೋಗಿದ್ವಿ, ನ್ಯೂಸ್ ಮಾಡಕ್ ಹೋಗಿದ್ವಿ ಫಸ್ಟ್ ಟೈಮ್ ವೋಟರ್ಸ್ ಬಗ್ಗೆ. ಎಷ್ಟು ಚಂದ ಅವ್ರು ಅಂತಂದ್ರೆ, ಒಂದು ರೀತಿ ಮನೆಯೊಳಗ ದಸರಾ ದೀಪಾವಳಿ ಸೆಲೆಬ್ರೇಷನ್ ಮಾಡೋ ಟೈಮ್ ಉಷ್ಟು ಎಟ್ ಅ ಟೈಮ್ ಅವ್ರ ಕಾಲೇಜ್ ಫ್ರೆಂಡ್ಸ್ ಅವರೆಲ್ಲರೂ ಕೂಡ, ಕಾಲೇಜ್ ಫ್ರೆಂಡ್ಸ್ ಎಲ್ಲರೂ ಕೂಡ ಒಂದೇ ಓಣಿಯಲ್ಲಿದ್ರು. ಎಲ್ಲರೂ ಕೂಡ ಅಷ್ಟು ಚಂದ ಭಾಗಿಯಾದ್ರಪ್ಪ ಅಂತಂದ್ರ, ಇನ್ನು ಉಳಿದಿರ್ತಕ್ಕಂಥವ್ರು ಬಹುಶಃ ಆ ಒಂದು ಬೂತ್ ಒಳಗ ಮೇ ಬಿ ಒಂದು 60-65% ಆಗೈತೆ ವೋಟಿಂಗ್. ಅಲ್ಲಿ ಇವು ಫಸ್ಟ್ ಟೈಮ್ ವೋಟರ್ಸ್ ಎಲ್ಲರೂ ಕೂಡ ವೋಟ್ ಮಾಡಿದ್ದಾರೆ. ಅವ್ರ ಎಕ್ಸೈಟ್ಮೆಂಟ್ ಆಗ್ತಾ ಇಲ್ಲ, ಅವರು ರಿಯಾಕ್ಷನ್ ಕೊಡೋದಕ್ಕೆ ಅವ್ರ ಎಕ್ಸೈಟ್ಮೆಂಟ್, ನಾವು ಬಹಳ ಖುಷಿ ಆಗ್ಬಿಟ್ಟಿನಿ ಅಂತ ಹೇಳಿ. ಸೊ ಹಾಗಾಗಿ ಯುವಕರು ಮತ್ತೆ ಆ ಒಂದು ಏನ್ ಅಪ್ಲಿಕೇಶನ್ ತುಂಬ್ತಿರ್ತೀರಲ್ಲ, ಒಂದು ಫಾರ್ಮ್ ಬಗ್ಗೆ ಹೇಳ್ಬೇಕು. ಆ ಒಂದು ಫಾರ್ಮ್ 6 ಬಗ್ಗೆ ನೀವು ಒಂದು ಅಪ್ಲಿಕೇಶನ್ ತುಂಬ್ತಿರ್ತೀರಲ್ಲ, ಆ ಒಂದು ತುಂಬಬೇಕಾದಪ್ಪ ಅಂದ್ರೆ ತಾವು ನೀಡುವಂತ ಸಂಪೂರ್ಣ ಮಾಹಿತಿ ಇಲ್ಲಿ ನಕಲು ಮಾಡಕ್ ಆಗೋದಿಲ್ಲ, ಇಲ್ಲಿ ನಕಲು ಮಾಡುವಂತ ಆಗೋದಿಲ್ಲ. ಯಾಕಂದ್ರೆ ಆ ಗುರುತಿನ ಚೀಟಿ, voter ID is very important.
ಇದು ನಾವು ಎಲ್ಲೇ ಹೋದ್ರು ಕೂಡ ನಮಗೆ ಎಪಿಕ್ ನಂಬರ್, ಆ ಒಂದು ಎಪಿಕ್ ನಂಬರ್ ಹೊಡೆದ್ಬಿಟ್ರಪ್ಪ ಅಂತಂದ್ರೆ ಇಡೀ ನಮ್ದು ಬಯೋಡಾಟ ಬಂದ್ಬಿಡುತ್ತೆ. ಆ ಒಂದು ತುಂಬಬೇಕಾದ್ರೆ ನೀವೇನಾದ್ರೂ ಈಗ ಕಾಲೇಜ್ನೊಳಗೆ ಏನಾದ್ರು ಫಾರ್ಮ್ ತುಂಬಿದ್ರಪ್ಪ ಅಂದ್ರೆ ಮತ್ತೆ ಇನ್ನೊಂದ್ಸರಿ ಅವಕಾಶ ಮಾಡ್ಬೋದು. ಇದನ್ನು ಅವಕಾಶ ಐತಿ. ಆದ್ರೆ ಪ್ರಥಮ ಬಾರಿ ಮುದ್ರಣ ಅಂತಂದ್ರೆ ಮರು ಮುದ್ರಣ ಮಾಡ್ಬೇಕಂದ್ರೆ ಬಹಳ ಪ್ರೊಸೆಸ್ ಐತಿ. ಹಾಗಾಗಿ ಜಾಗರೂಕತೆಯಿಂದ ಆ ಒಂದು ಫಾರ್ಮ್ ಅನ್ನು ಫಿಲ್ ಮಾಡ್ಬೇಕಾಗತ್ತೆ. ಆ ಒಂದು ಫಾರ್ಮ್ ಬಗ್ಗೆ ನಿಮ್ಮೂರಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಕೂಡ ಒಂದು ಮನದಟ್ಟು ಮಾಡ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಾನು ಕೊನೆಯದಾಗಿ ಹೇಳ್ತೀನಿ, ನಾವು ಸಾಧು ಕೋಕಿಲ ಆಗೋದು ಬೇಡ. ಯಾವತ್ತು ಸಾಧು ಕೋಕಿಲ ಆಗಿ ನಾ ಇನ್ನ ಓಟ್ ಹಾಕಿಲ್ಲ ಅಂತ ಸಂಜೆ ಮಟ್ಟ ಕುಂದ್ರಬೇಡ್ರಿ. ಇನ್ ಮುಂದಾದ್ರೂ ಕೂಡ ಒಳ್ಳೆಯ ರೀತಿಯೊಳಗೆ ಉತ್ತಮ ಆ ಒಂದು ಪ್ರಜೆಗಳನ್ನ ತಮಗೆ ಅನಿಸಿರ್ತಕ್ಕಂತಹ ಒಂದು ದೇಶದ ಆಡಳಿತವನ್ನು ನಡೆಸೋದಕ್ಕೆ ಅಥವಾ ನಮ್ಮ ಸ್ಥಳೀಯ ಆಡಳಿತವನ್ನು ನಡೆಸೋದಕ್ಕೆ ಈ ವ್ಯಕ್ತಿ ಯೋಗ್ಯತೆ ಇರುವಂತಹ ವ್ಯಕ್ತಿಗಳನ್ನ ಆಯ್ಕೆ ಮಾಡುವಂತ ಜವಾಬ್ದಾರಿ ನಮ್ಮೆಲ್ಲ ಯುವಕರ ಮೇಲಿದೆ ಅಂತ ಹೇಳ್ತಾ.